ಸಮರ ಈಗ ಎಂ ಕೆ ಹುಬ್ಬಳ್ಳಿಯಿಂದ ನಾಲ್ಕನೇ ವರ್ಷದ ಪಾದಯಾತ್ರೆ ಕೂಡ ಅಯ್ಯಪ್ಪಗೆ ಮಾಡ್ತಾಯಿದ್ದಾರೆ. ಸತತವಾಗಿ ನಾಲ್ಕು ವರ್ಷ ಪಾದಯಾತ್ರೆಗೆ ಎಷ್ಟು ಜನ ಸ್ವಾಮಿಯರು ಪಾಲ್ಗೊಂಡಿದ್ದಾರೆ?
ಒಂದು ಸಲ ಹನ್ನೆರಡು ಸ ಹನ್ನೆರಡು ಸ್ವಾಮಿಗಳು ಹೋಗಿದ್ವಿ, ಒಂದು ಸಲ ಆರು ಸ್ವಾಮಿಗಳು ಹೋಗಿದ್ದು, ಒಂದು ಸಲ ಮೂರು ಸ್ವಾಮಿಗಳು ಹೋಗಿದ್ದು, ನಾಲ್ಕನೇ ಸಲ ಐದು ಸ್ವಾಮಿಗಳು ಹೋಗಿದ್ವಿ.
ಹಾಂ ಸರ್. ಅಲ್ಲ, ತಾವು ಪಾದಯಾತ್ರೆ ಕೂಡ ಕೊಡ್ತಿದ್ದೀರಿ, ಎಷ್ಟು ದಿನಕ್ಕೆ ಅಲ್ಲಿ ಹೋಗಿ ಮುಟ್ತೀರಿ ಸರ್?
ಅಲ್ಲಿ ಒಮ್ಮೆ ಇಪ್ಪತ್ತಾರು ದಿವ್ಸಕ್ಕೆ ಹೋಗಿ ಸ್ವಾಮಿಯರ, ಒಮ್ಮೆ ಇಪ್ಪತ್ತೇಳು ದಿವ್ಸಕ್ಕೆ ಹೋಗಿದ್ವಿ, ಒಮ್ಮೆ ಇಪ್ಪತ್ತೆಂಟು ದಿವ್ಸಕ್ಕೊಮ್ಮೆ ಹೋಗಿದ್ವಿ.
ಅಲ್ಲ ಸರ್, ಈಗ ಹೋಗ್ತಾಯಿದ್ರೆ ಪಾದಯಾತ್ರೆ ಮಾಡ್ತಾಯಿದ್ರಲ್ಲ, ಎಲ್ಲೆಲ್ಲಿ ತಮ್ಮ ಪ ಹೋದ ಎಲ್ಲಿ ವಸತಿಗಳು ಇರ್ತಾವೆ, ಎಷ್ಟು ಎಷ್ಟು ವಸತಿ ಆಗ್ತವೆ?
ಹೌದು ಸ್ವಾಮಿ. ಈ ಸದ್ಯ ಇವತ್ತು ಇಟಗಿ ಇಟಿಗಿ ವಸ್ತಿ ಸ್ವಾಮಿ.
ಹಾಂ ಸರ್.
ಮತ್ತು ಮುಂದೆ ಅಳವಾರ, ಹಳ್ಯಾಳ ಹಿಂಗೆ ಹೋಗ್ತಾರೆ ಸ್ವಾಮಿ.
ಸರ್, ಎಂ ಕೆ ಹುಬ್ಳಿ ಸ್ವಾಮಿಯರು ಅಲ್ಲದೆ ಮತ್ತು ಬೇರೆ ಬೇರೆ ಸ್ವಾಮಿಗಳು ಎಲ್ಲರೂ ಕುಡ್ಕೊಂಡು ಮುಂದೆ ಏನಾರು ಸ್ವಾಮಿಗಳು ಕುಡ್ಕೊಂಡು ಹೋಗ್ತಾರಾ, ಬಟ್ ಪ್ರತ್ಯಕ್ಷವಾಗಿ ಎಂ ಕೆ ಹುಬ್ಳಿ ಸ್ವಾಮಿಯರು ಕೂಡ ಅಷ್ಟು ಮಾತ್ರ ಹೋಗ್ತೀರಾ?
ಇಲ್ಲ, ಮುಂದೆ ಕುಡಿದ್ರೆ ಅಟ್ರು ಸೇರಿ ಹೋಗ್ತೀವಿ ಸ್ವಾಮಿಯರ.
ಓಹೋ. ಅಂದರೆ ಟೋಟಲಾಗಿ ಇಲ್ಲಿಂದ ಪಾದಯಾತ್ರೆ ಎಷ್ಟು ದಿವಸ ಹತ್ತುತ್ತೆ ಸ್ವಾಮಿ ಅಲ್ಲಿ ಹೋಗ್ಬೇಕಂದ್ರೆ?
ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಹೋಗ್ತಾರೆ ಸ್ವಾಮಿ.
ಇಪ್ಪತ್ತೇಳು ದಿನ ಆಗುತ್ತೆ ಸರ್.
ಹೋಗ್ತಾರೆ.
ಅಲ್ಲಿವರೆಗೂ ನಿಮ್ಮ ಊಟ ಉಪಚಾರ ಆಗಿರ್ಬೋದು, ಸ್ನಾನದಾಗಿರ್ಬೋದು, ಯಾವ ರೀತಿ ನಿಮಗೆ ಏನಾರ ಸೌಕರ್ಯಗಳು ಯಾವ ರೀತಿ?
ಅಲ್ಲೆಲ್ಲೇ ಸೌಕರ್ಯ ಐತೆ ಸ್ವಾಮಿಯರ.
ಹಾಂ ಹಾಂ.
ಸನ್ನಿಧಾನ ಅದಾವ, ಆಮೇಲೆ ಭಕ್ತರು ಅದಾರ. ಅಲ್ಲಿ ನಿರ್ವಹ ಇಲ್ಲ ಅಂದ್ರೆ ಪೆಟ್ರೋಲ್ ಪಂಪು ಇಂಥಲ್ಲಿ ವಸ್ತಿ ಮಾಡ್ಕೊತ ಹೋಗ್ತೀವಿ ಸ್ವಾಮಿ.
అంటే ಒಟ್ಟಲಾಗಿ ನೀವು ಅಲ್ಲಿ ಪಾದಯಾತ್ರೆ ಹೋಗೋದಕ್ಕೆ ನಿಮಗೆ ಎಲ್ಲ ಅನುಕೂಲಗಳು ಇದಾವೆ ಅಂದಂಗೆ.
ಐತೆ ಸ್ವಾಮಿ.
ಓಕೆ ಓಕೆ. ಅಂದರೆ ಅಲ್ಲಿ ಮಂಡಲ ದೀಪ ಸಂಕ್ರಮಣದಲ್ಲಿ ಅಲ್ಲಿ ಹೋಗಿ ಅಟ್ಯಾಚ್ ಆಗ್ತಾರಾ?
ಹಾಂ, ಜ್ಯೋತಿ ದರ್ಶನಕ್ಕೆ ನಾವು ಅಲ್ಲಿ ಹೋಗ್ತೀವಿ ಸ್ವಾಮಿ.
ಓಹೋ.
ಮುಂದಿನ ಹದಿನಾಲ್ಕರಲ್ಲಿ ಹೋಗ್ತೀವಿ.
ಮತ್ತೇನು ಈಗ ಭಕ್ತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಅಲ್ಲಿ?
ಭಕ್ತರು ಏನಿಲ್ಲ ಸ್ವಾಮಿ, ಅವರೆಲ್ಲರೂ ಆಶೀರ್ವಾದ ನಮ್ಮ ಮೇಲೆ ಬಿಟ್ಟು ಸಾಕು.
ಅಯ್ಯಪ್ಪನ ಮಾ ಭಕ್ತಿ ಇವತ್ತಿನ ಕಾಲದಲ್ಲಿ ತಮಗೇನೇನು ಅನುಭವ ಆಗಿದಾವೆ ಅಯ್ಯಪ್ಪನ ಈ ಸೇವೆ ಮಾಡೋದ್ರಿಂದ?
ಇದರಿಂದ ನಮಗೆಲ್ಲ ಒಳ್ಳೇದಾಗಿದೆ ಸ್ವಾಮಿ.
ಓಕೆ.
ನಮ್ಮ ಕಷ್ಟಗಳಿಂದೆಲ್ಲ ದೂರ ಆಗಿದಾವೆ.
ಈಗಿನ ದುಶ್ಚಟಗಳು ಬಿಡೋದ್ರಿಂದ, ಒಳ್ಳೆಯ ಭಕ್ತಿ ಮಾಡೋದ್ರಿಂದ ತಮ್ಮ ಆರೋಗ್ಯ ಶರೀರ ಒಳ್ಳೆಯ ರೀತಿ ದೇವರು ಹೇಳಿದ್ರು.
ಹೌದು ಸ್ವಾಮಿ. ಬಿಟ್ಟರಂತೂ ಭಾಳ ಚಲೋ ಸ್ವಾಮಿ.
ಹಾಂ ಹಾಂ.
ಅದರಿಂದ ಒಳ್ಳೆಯದು ಆಗತ್ತೆ. ಲೋಕ ಕಲ್ಯಾಣಕ್ಕೋಸ್ಕರ ನಾವು ಹೋಗಿ ಶಬರಿಮಲೆ ಯಾತ್ರೆ ಮಾಡತ್ತೀವಿ.
ಓಕೆ ಸರ್, ಘೋಷಣೆ ಹಾಕಿ ಸರ್.
ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ. ರಾಜಾಧಿರಾಜನೇ, ರಾಜಕುಮಾರನೇ, ಬಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ಕಟ್ಟಂ ಕಟ್ಟು ಕಟ್ಟಂ ಕಟ್ಟು, ನಮ್ಮ ಯಾತ್ರೆ ನಮ್ಮ ಯಾತ್ರೆ, ಯಾರನ್ ಕಾಣ ಯಾರನ್ ಕಾಣ, ಅಯ್ಯನ ಕಂಡು ಅಯ್ಯನ ಸ್ವಾಮಿಯೇ ಅಯ್ಯಪ್ಪ, ಕಳ್ಳು ಮುಳ್ಳು ಹೂವಿನ ಹಾದಿ ಸ್ವಾಮಿಯೇ ಅಯ್ಯಪ್ಪ, ರಾಜಾಧಿರಾಜನೇ ರಾಜಕುಮಾರನೇ ಬಿಲ್ಲಾಳಿ ವೀರನೇ ವೀರಮಣಿ ಕಂಠನೇ.
ಓಕೆ, ಹೋಲ್.
ವೀರಮಣಿ ಕಂಠನೇ, ರಾಜಾಧಿರಾಜನೇ, ರಾಜಕುಮಾರನೇ, ದೇವನ ಪಾದ, ದೇವಿ ಪಾದ, ಸ್ವಾಮಿಯ ಪಾದ, ಸ್ವಾಮಿಯೇ ಅಯ್ಯಪ್ಪ, ಭಗವಾನ್ ಶರಣಂ, ಭಗವತಿ ಶರಣಂ, ದೇವನ ಪಾದ, ಸ್ವಾಮಿ ಶರಣಂ,
ಸಾವಕಾಶ ಸಾವಕಾಶ ಸಾವಕಾಶ.
ಅಯ್ಯಪ್ಪ ಶರಣಂ, ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ. ಕಟ್ಟಂ ಕಟ್ಟು ಬಡಪ್ಪ ಸ್ವಾಮಿಯೇ ಅಯ್ಯಪ್ಪ ಬಾಬಾ ಅಯ್ಯಪ್ಪ ಓಡಿದ ಅಯ್ಯಪ್ಪ, ರಾಜಾಧಿರಾಜನೇ, ರಾಜಕುಮಾರನೇ,
ನೀವು ಬರ್ರಿ, ನೀವು ಬರ್ರಿ, ಮುಂದೆ ಬರ್ರಿ, ನೀವು ಅಲ್ಲೇ ನೀವು ಬರ್ರಿ.
ಎಲ್ಲಾಳ ವೀರನೇ, ವೀರಮಣಿ ಕಂಠನೇ, ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣ, ಅಯ್ಯಪ್ಪ ಶರಣ. ಕಟ್ಟಂ ಕಟ್ಟು, ಮುಡಿ ಕಟ್ಟು, ಅಮ್ಮಯ್ಯ.
ಶಬರಿಮಲೆ ಯಾರ ಕಾಣ ಅಯ್ಯನ್ ಕಂಡು ಸ್ವಾಮಿ ಅಯ್ಯಪ್ಪ ಸ್ವಾಮಿ ಶರಣ ಅಯ್ಯಪ್ಪ ಶರಣ.